ಶ್ರೀ ವಿಶ್ವೇಶ ತೀರ್ಥರು ಉಡುಪಿಯ ಅಷ್ಟಮಠಗಳಲ್ಲೊಂದಾದ ಪೇಜಾವರ ಅಧೋಕ್ಷ ಮಠದ 32ನೇ ಯತಿಗಳು. 1931 ಏಪ್ರಿಲ್ 27ರಂದು ಉಪ್ಪಿನಂಗಡಿಯ ರಾಮಕುಂಜದಲ್ಲಿ ಶಿವಳ್ಳಿ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. ಶ್ರೀ ಶ್ರೀ ವಿಶ್ವೇಶ ತೀರ್ಥರು ನಾರಾಯಣಾಚಾರ್ಯ ಹಾಗೂ ಕಮಲಮ್ಮ ದಂಪತಿಯ ಎರಡನೇ ಮಗುವಾಗಿ ಜನಿಸಿದ ಪೇಜಾವರ ಶ್ರೀಯವರ ಮೂಲ ಹೆಸರು ವೆಂಕಟರಮಣ. ವಿಶ್ವೇಶ ತೀರ್ಥ ಅನ್ನೋ ಹೆಸರು ಆಶ್ರಮನಾಮ. ಪೇಜಾವರ ಶ್ರೀಯವರ ಹುಟ್ಟೂರು ಸುಬ್ರಹ್ಮಣ್ಯದ ರಾಮಕುಂಜ ಹಳ್ಳಿ. ಪ್ರಜಾಪತಿ ಸಂವತ್ಸರದ ವೈಶಾಖ ಶುದ್ಧ ದಶಮಿ ಸೋಮವಾರದಂದು ಜನಿಸಿದ ಪೇಜಾವರ ಶ್ರೀ ರಾಮಕುಂಜಹಳ್ಳಿಯ ಸಂಸ್ಕೃತ ಎಲಿಮೆಂಟರಿ ಶಾಲೆಯಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ್ರು. ಬಳಿಕ 7ನೇ ವಯಸ್ಸಿನಲ್ಲಿ ಉಪನಯನ ಮಾಡಿಸಲಾಯಿತು. ಉಪನಯನಕ್ಕೂ ಮೊದಲು ಪೇಜಾವರರಿಗೆ 6 ವರ್ಷವಿದ್ದಾಗ ತಂದೆ ತಾಯಿ ಅವರನ್ನ ಉಡುಪಿಗೆ ಕರೆ ತಂದರು. ಆಗ ಪೇಜಾವರ ಮಠದ ಪರ್ಯಾಯ ಕಾರ್ಯಕ್ರಮ ನಡೆದಿತ್ತು. ವೆಂಕಟರಮಣ ಮಠದ ಸ್ವಾಮೀಜಿ ಕೃಷ್ಣ ಪೂಜೆ ಮಾಡುವುದನ್ನು ಆಸಕ್ತಿಯಿಂದ ಗಮನಿಸಿದ್ದರು. ಅಲ್ಲಿ ತುಂಬಿದ ಭಕ್ತಿ ಭಾವ, ನಡೆಯ ಚುರುಕುತನ ಎಲ್ಲ ಗಮನಿಸಿದ ಸ್ವಾಮಿಗಳು, ನೀನು ನನ್ನಂತೆ ಸ್ವಾಮಿಯಾಗುತ್ತೀಯಾ ಅಂತ ಪೇಜಾವರಿಗೆ ಕೇಳಿದ್ರಂತೆ. ಅದಕ್ಕೆ ಪೇಜಾವರ ಶ್ರೀ ಹಿಂದೆ ಮುಂದೆ ನೋಡದೆ ಒಪ್ಪಿಕೊಂಡಿದ್ದರಂತೆ. ಭಂಡಾರಕೇರಿ ಮಠ ಮತ್ತು ಪಲಿಮಾರು ಮಠದ ಯತಿಗಳಾಗಿದ್ದ ಶ್ರೀ ವಿದ್ಯಾಮಾನ್ಯ ತೀರ್ಥರಿಂದ ವಿದ್ಯೆ ಕಲಿತರು. ಬಹುಧಾನ್ಯ ಸಂವತ್ಸರದ ಮಾರ್ಗಶಿರ ಶುದ್ಧ ಪಂಚಮಿಯಂದು ವೆಂಕಟರಮಣನಿಗೆ ಹಂಪಿಯ ಯಂತ್ರೋದ್ಧಾರ ಮುಖ್ಯಪ್ರಾಣನ ಸನ್ನಿಧಿಯಲ್ಲಿ ದೀಕ್ಷೆ ನಡೆಯಿತು. ಇನ್ನು 7ರ ಬಾಲ್ಯದ ಹಸುಳೆ ಅಧೋಕ್ಷಜ ತೀರ್ಥರ ಸಂಸ್ಥಾನದ ಉತ್ತರಾಧಿಕಾರಿಯಾಗಿ ಪೇಜಾವರ ಮಠದ ಪರಂಪರೆಯ 32ನೇ ಯತಿಯಾಗಿ ಆಚಾರ್ಯ ಮಧ್ವರ ವೇದಾಂತ ಪೀಠವನ್ನೇರಿದ ವೆಂಕಟರಮಣ ವಿಶ್ವೇಶ ತೀರ್ಥರಾದರು. 13ನೇ ಶತಮಾನದಲ್ಲಿ ಕ್ರಿ.ಶ. 1238 ದ್ವೈತ ಸಿದ್ಧಾಂತ ಪ್ರತಿಪಾದಕ ಶ್ರೀ ಮಧ್ವಾಚಾರ್ಯರು ಉಡುಪಿಯಲ್ಲಿ ಕೃಷ್ಣ ಮಠ ಸ್ಥಾಪನೆ ಮಾಡುತ್ತಾರೆ. ಅವರ ಶಿಷ್ಯಂದಿರು ಉಡುಪಿ ಸುತ್ತಮುತ್ತ 8 ಮಠಗಳನ್ನು ಸ್ಥಾಪಿಸುತ್ತಾರೆ. ಶ್ರೀ ಅಧೋಕ್ಷ ತೀರ್ಥರು ಪೇಜಾವರ ಮಠದ ಮೊದಲ ಯತಿಗಳಾಗಿದ್ದಾರೆ. 1938ರ ಡಿಸೆಂಬರ್ 3ರಂದು 8ನೇ ವಯಸ್ಸಿನ ವೆಂಕಟರಾಮ ಪೇಜಾವರ ಮಠದ 32ನೇ ಯತಿಯಾಗಿ ವಿಶ್ವೇಶ ತೀರ್ಥ ನಾಮಾಂಕನದೊಂದಿಗೆ ಪೀಠವೇರುತ್ತಾರೆ. ಉಡುಪಿ ಮಠ ಪರಂಪರೆಯಲ್ಲಿ 5 ಬಾರಿ ಪರ್ಯಾಯ ಸ್ವೀಕರಿಸಿದ ಶ್ರೇಯಸ್ಸು ಅವರದ್ದು. ಕೃಷ್ಣ ಮಠದಲ್ಲಿ ಪೂಜಾ ಕೈಂಕರ್ಯ ನಡೆಸಲು ಪ್ರತಿ ಅಷ್ಟಮಠಕ್ಕೂ ಅವಕಾಶ ಇದೆ. ಅದಕ್ಕಾಗಿ ಪರ್ಯಾಯ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ 2 ವರ್ಷಕ್ಕೊಮ್ಮೆ ಸರದಿಯಂತೆ ಒಂದೊಂದು ಮಠಕ್ಕೂ ಕೃಷ್ಣನಿಗೆ ಪೂಜೆ ಸಲ್ಲಿಸುವ ಜವಾಬ್ದಾರಿ ವಹಿಸಲಾಗುತ್ತದೆ. ಅಂದರೆ ಒಂದು ಮಠಕ್ಕೆ 14 ವರ್ಷಕ್ಕೊಮ್ಮೆ ಪರ್ಯಾಯ ಬರುತ್ತದೆ. ವಿಶ್ವೇಶ ತೀರ್ಥರಿಗೆ 1954ರಿಂದ ಪ್ರಾರಂಭಗೊಂಡು 2016ರವರೆಗೆ ಇಂಥ 5 ಪರ್ಯಾಯದ ಅವಕಾಶ ಸಿಕ್ಕಿದೆ. ಪೇಜಾವರ ಪಾಂಡಿತ್ಯ ಮೆಚ್ಚಿದ ಮೈಸೂರು ಅರಸ ವಿಶ್ವೇಶ ತೀರ್ಥರಿಗೆ 20ರ ಹರೆಯ. 1951ರಲ್ಲಿ ನಂಜನಗೂಡಿನಲ್ಲಿ ಆಗಮತ್ರಯ ವಿದ್ವಾಂಸರ ಸಮ್ಮೇಳನ ನಡೆಯಿತು. ಎಲ್ಲ ಪಂಡಿತರ ಒಮ್ಮತದಿಂದ ಆ ಸಮ್ಮೇಳನದ ಅಧ್ಯಕ್ಷತೆಯ ಹೊಣೆಯನ್ನು ಹರೆಯದ ವಿಶ್ವೇಶ ತೀರ್ಥರಿಗೆ ಒಪ್ಪಿಸಲಾಯಿತು. ಆ ಸಭೆಯಲ್ಲಿ ಆಗಿನ ಮೈಸೂರು ಅರಸರಾಗಿದ್ದ the Jayachamarajendra ಒಡೆಯರು ಉಪಸ್ಥಿತರಿದ್ದರು. ಆ ವೇಳೆ ತರುಣ ಯತಿಯ ತೇಜಸ್ಸಿಗೆ, ಪಾಂಡಿತ್ಯಕ್ಕೆ ಮೆಚ್ಚಿದ ಒಡೆಯರು ಶ್ರೀಪಾದರನ್ನು ಅರಮನೆಗೆ ಕರೆಸಿ ಪೂಜೆ ಮಾಡಿಸಿದ್ರಂತೆ.
ತರುಣ ಯತಿಯ ಉತ್ತುಂಗ ಸಾಧನೆ. 1952 ಜನವರಿ 18ರಂದು ಮೊದಲ ಪರ್ಯಾಯ ಪೀಠಾರೋಹಣ. 1956 ಜುಲೈ 28ರಂದು ಬೆಂಗಳೂರಿನಲ್ಲಿ ಪೂರ್ಣಪ್ರಜ್ಞ ವಿದ್ಯಾಪೀಠದ ಸ್ಥಾಪನೆ. 1965ರಲ್ಲಿ ವಾಕ್ಯಾರ್ಥ ವಿಮರ್ಶೆಗೆ ಕೊಚ್ಚಿ ಮಹಾರಾಜರಿಂದ ಶ್ರೀಗೆ ಸನ್ಮಾನ. 1966ರಲ್ಲಿ ಕಾಶಿಯಲ್ಲಿ ನಡೆದಿದ್ದ ವಿದ್ವತ್ ಸಭೆಗೆ 23ರ ತರುಣ ಯತಿ ಭಾಗಿ. 1969 ಆ 18ರಂದು ಕೃಷ್ಣನ ಸನ್ನಿಧಿಯಲ್ಲಿ ಉಚಿತ ಚಿಕಿತ್ಸಾಲಯದ ಉದ್ಘಾಟನೆ. 1983 ಜೂನ್ 23ರಂದು ಉಡುಪಿಯಲ್ಲಿ ಅಧೋಕ್ಷಜ ಮಂದಿರ ಉದ್ಘಾಟನೆ. 1983 ಜೂನ್ 26ರಂದು ತಿರುಪತಿ ಬೆಟ್ಟದಲ್ಲಿ ಶ್ರೀ ಮಧ್ವಾಚಾರ್ಯರ ಮಠ ಉದ್ಘಾಟನೆ. 1985 ಜುಲೈ 12ರಂದು ಉಡುಪಿಯಲ್ಲಿ ಕೃಷ್ಣಧಾಮ ಛತ್ರದ ಉದ್ಘಾಟನೆ. 1995 ಜುಲೈ 21 ಭೂಕಂಪ ಪೀಡಿತ ಗೋವಿಂದಪುರದಲ್ಲಿ 50 ಮನೆ ವಿತರಣೆ. ಸಮಾಜಕ್ಕೆ ಪೇಜಾವರ ಶ್ರೀಯವರ ಕೊಡುಗೆ. ಉಡುಪಿಯಲ್ಲಿ ಬಾಲನಿಕೇತನ ಸ್ಥಾಪನೆ. ಯಾತ್ರಾರ್ಥಿಗಳ ಅನುಕೂಲಕ್ಕೆ ಕೃಷ್ಣಧಾಮ ನಿರ್ಮಾಣ. ಮಡಿಕೇರಿಯಲ್ಲಿ ಅಶ್ವಿನಿ ಆಸ್ಪತ್ರೆ ಸ್ಥಾಪನೆ. ಬೆಂಗಳೂರಿನಲ್ಲಿ ಶ್ರೀಕೃಷ್ಣ ಸೇವಾಶ್ರಮ ಆಸ್ಪತ್ರೆ ಆರಂಭ. ಧಾರವಾಡದ ಜನತಾ ಶಿಕ್ಷಣ ಸಮಿತಿ ವಿದ್ಯಾಗಿರಿಯಲ್ಲಿ ಕೊಡುಗೆ. ವಿಕಲಾಂಗ ಮಕ್ಕಳಿಗಾಗಿ ಬೆಂಗಳೂರಿನಲ್ಲಿ ಅರುಣಚೇತನ ಸಂಸ್ಥೆ ಸ್ಥಾಪನೆ. ಕಲಬುರಗಿಯಲ್ಲಿ ಶ್ರೀ ಜಯತೀರ್ಥ ವಿದ್ಯಾರ್ಥಿ ನಿಲಯ ಸ್ಥಾಪನೆ. ಹಾಸನದಲ್ಲಿ ಶ್ರೀ ರಾಘವೇಂದ್ರ ಮಠ ನಿರ್ಮಾಣ. ಹೀಗೆ ಪೇಜಾವರ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಪೇಜಾವರ ಶ್ರೀಗಳು ಧಾರ್ಮಿಕವಾಗಿಯಷ್ಟೇ ಅಲ್ಲ, ಸಾಮಾಜಿಕವಾಗಿಯೂ ಚಟುವಟಿಕೆಗಳಿಂದ ಕೂಡಿದ್ದರು. ಹಲವು ಸಮಾಜ ಸೇವಾ ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಿ ಅನೇಕ ಬಡವರ್ಗದವರ ಏಳ್ಗೆಗೆ ಶ್ರಮಿಸಿದವರು. ಪೇಜಾವರ ಶ್ರೀಗಳು ಎಲ್ಲ ವಿಚಾರದಲ್ಲೂ ಆಸಕ್ತರಾಗಿದ್ದರು. ಧರ್ಮಸೂಕ್ಷ್ಮ ವಿಚಾರ ಬಂದಾಗ ಭಿನ್ನಾಭಿಪ್ರಾಯಗಳನ್ನು ನಿರ್ಲಕ್ಷಿಸದೆ ವೈಚಾರಿಕ ಚರ್ಚೆಗೆ ಮುನ್ನುಗ್ಗುವ ಉತ್ಸಾಹ ಹೊಂದಿದ್ದರು. ಉಡುಪಿ ಕೃಷ್ಣಮಠದಲ್ಲಿ ಮತಭೇದವಿಲ್ಲದೆ ಎಲ್ಲರಿಗೂ ವಿದ್ಯಾಭ್ಯಾಸಕ್ಕೆ ಅವಕಾಶವಿದೆ. ಅಲ್ಲಿ ವಟುಗಳ ವರ್ಗೀಕರಣ ಇದೆಯಾದರೂ ವಿಶ್ವೇಶ ತೀರ್ಥರು ಯಾರಿಗೂ ಭೇದಭಾವ ಮಾಡಿದವರಲ್ಲ ಎಂದು ಅವರ ಶಿಷ್ಯಂದಿರು ಹೇಳುತ್ತಾರೆ. ಶ್ರೀರಾಮ ಸೇವೆಗಾಗಿ ಬಂಧನವಾಗಿದ್ದ ಪೇಜಾವರ ಶ್ರೀ 1990 ಅಕ್ಟೋಬರ್ 27ರಂದು ಶ್ರೀರಾಮ ಜನ್ಮಸ್ಥಾನದ ವಿಮುಕ್ತಿಗಾಗಿ ಆಂದೋಲನ ಶುರುವಾಗಿತ್ತು. ಆಗ ಕರಸೇವೆಯಲ್ಲಿ ಭಾಗಿಯಾಗಲು ಪೇಜಾವರ ಶ್ರೀ ತೆರಳುತ್ತಿದ್ದ ವೇಳೆ ಉತ್ತರ ಪ್ರದೇಶದ ಸರಹದ್ದಿನಲ್ಲಿ ಅವರನ್ನು ಬಂಧಿಸಿ ಬಿಡುಗಡೆ ಮಾಡಲಾಗಿತ್ತು. ಸರ್ವಧರ್ಮ ಸಮಭಾವ ಸಾರಿದ ಪೇಜಾವರ ಶ್ರೀ. ಪೇಜಾವರ ಶ್ರೀಗಳು ಸಮಾನತೆಗೆ ಹೆಚ್ಚಿನ ಆದ್ಯತೆ ನೀಡಿದ್ರು. ಮಠದಲ್ಲಿ ಸ್ವಾಮಿಗಳಿಗೆ ಪ್ರತ್ಯೇಕ ಅಡುಗೆ ಮಾಡುವ ಪದ್ಧತಿ ರದ್ದು ಮಾಡಿದಲ್ಲದೆ ರಂಜಾನ್ ವೇಳೆ ಕೃಷ್ಣ ಮಠದ ಹೊರಭಾಗದಲ್ಲಿ ಮುಸ್ಲಿಂ ಬಾಂಧವರಿಗಾಗಿ ಇಫ್ತಿಯಾರ್ ಕೂಟ ಏರ್ಪಡಿಸಿ ಸರ್ವಧರ್ಮ ಸಮಭಾವ ಸಾರಿದ್ರು. ಒಟ್ಟಾರೆ ದೇಹ ವಯಸ್ಸಿಗೆ ಮನಕ್ಕಲ್ಲ ಎಂಬಂತೆ ತಮ್ಮ 88ನೇ ವಯಸ್ಸಿನಲ್ಲೂ ಪೇಜಾವರ ಶ್ರೀ ಲವಲವಿಕೆಯಿಂದ ಇರುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದರು. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.